Once upon a time ಮರೆಯೋ ಹಾಗಿಲ್ಲ, ನಡೆದು ಬಂದ ಹೆಜ್ಜೆ ಮರೆಯೋ ಹಾಗಿಲ್ಲ. Once upon a time ಅನ್ನೋ ಹಾಗಿಲ್ಲ, ಅಂದುಕೊಂಡಿದ್ದೆಲ್ಲ ಕಣ್ಮುಂದೆ ಎಲ್ಲ. ನೆನಪಲ್ಲೇ ನಾ ಉಸಿರಾಡಿದೆ, ನೆನಪನ್ನೇ ನಾ ಪ್ರೀತಿಸಿದೆ.
ಬದುಕು ಜಟಕಾ ಬಂಡಿ ಅನ್ನೋದು ಸತ್ಯ ನೋಡ್ರಿ. ಈ ಬದುಕು ಜಟಕಾ ಬಂಡಿಯ ಅಕ್ಷರದಲ್ಲಿರುವ ಆ ವ್ಯಕ್ತಿ ಯಾರಂತ ಒಂದು ಬಾರಿ ನಿಮ್ಮೊಂದಿಗೆ ಹೇಳಲೇಬೇಕು ನಾನು. ಅವರೇ ಅಥಣಿ ತಾಲೂಕಿನ ಅಥಣಿ ಪಟ್ಟಣದಲ್ಲಿ ಜನಿಸಿ ಅಕ್ಷರದಾನದಲ್ಲಿ ಸರಸ್ವತಿ ಚಿರಂಜೀವಿಯಂತೆ ಶಕ್ತಿವಂತರು. ಅವರೇ ಸಂಚು. ಸುಮಾರು ವರ್ಷಗಳ ಹಿಂದೆ ಪತ್ರಿಕಾ ರಂಗದಲ್ಲಿ ಅಲ್ಲಿಂದ ಇಲ್ಲಿವರೆಗೆ ತಮ್ಮ ಹೆಸರನ್ನ ಮೂಡಿಸಿಕೊಂಡ ವ್ಯಕ್ತಿ. ದೇವರು ಎಲ್ರಿಗೂ ಎಲ್ಲವನ್ನ ಕೊಟ್ಟಿರ್ತಾನೆ ನಿಜ, ಆದ್ರೆ ಯಾವುದು ಕೂಡ ನಮ್ಮದಲ್ಲ. ಜೀವನದಲ್ಲಿ ಇವರು ಸಾಕಷ್ಟು ತಿಳಿದುಕೊಂಡವರು. ಮತ್ತೊಬ್ಬರ ಮನಸ್ಸು ನೋಯಿಸಿ ದೇವರ ಮುಂದೆ ದೀಪ ಹಚ್ಚಿದ್ರೆ ಏನ್ ಪ್ರಯೋಜನ ಹೇಳಿ? ಬದುಕಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ತಿಳಿದುಕೊಂಡವರು, ದೀಪ ನಮಗೆ ಶಾಪ ಕೊಟ್ಟರೆ ಜನ ಕೈಚಾಚೋದು ನಮ್ಮ ಪರಿಸ್ಥಿತಿಗೆ.
ನೆನಪು ಸಾವಿರ ನೆನಪು, ಸಾವಿರ ಕಾಲಕ್ಕೂ ಸವೆಯದ ನೆನಪು, ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು.
ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನೋದು ನಮ್ಮ ಕೈಯಲ್ಲೇ ಇರುತ್ತೆ. ನಾವು ಎಷ್ಟು, ಯಾವಾಗ, ಹೇಗೆ ಮಾತನ್ನ ಆಡುತ್ತೇವೆ ಅದೇ ನಮ್ಮನ್ನ ಕಾಯುವುದು ಅಂತ ತಿಳಿದುಕೊಂಡವರು ಇವರು. ಸತ್ತಾಗ ಸಿಗುವ ಪ್ರೀತಿ, ಕಣ್ಣೀರು, ಆಸೆಗಳು, ಸುಖ, ಶಾಂತಿ ಬದುಕಿದ್ದಾಗ ಯಾಕೆ ಸಿಗೋದಿಲ್ಲ ಅನ್ನೋ ಸತ್ಯವನ್ನ ತಿಳಿದುಕೊಳ್ಳಲು ಅವರಿಗೆ ತುಂಬಾ ಸಮಯ ಏನೂ ಬೇಕಾಗ್ಲಿಲ್ಲ. ಎಲ್ಲವನ್ನೂ ಬಹಳ ಬೇಗ ಸ್ವತಃ ಅನುಭವಿಸಿ ಕಣ್ಣಾರೆ ನೋಡಿ ತಿಳಿದುಕೊಂಡವರು.
ಆಟ ಹುಡುಗಾಟವೋ ಪರಮಾತ್ಮ ನಾಟವೋ, ಪಾಠವೋ ನಾಟಕವೋ ಭಗವಂತ ನಾಟವೋ, ಆಸೆ ಇಟ್ಟೋನು ಅವನೇ, ಕನಸು ಕೊಟ್ಟೋನು ಅವನೇ, ಆಸೆ ಇಟ್ಟೋನು ಅವನೇ, ಕನಸು ಕೊಟ್ಟೋನು ಅವನೇ, ಒಂದೇ ಮನೆಯಲ್ಲಿ ಭೇದ ಭಾವ ಇಟ್ಟೋನು ಅವನೇ, ಅವಜಾಣನೋ ಅವನು ಬಲು ಜಾಣನು.
ಬದುಕಿನಲ್ಲಿ ನಾವು ಅನುಭವಿಸುವ ಸುಖ, ವೈಭೋಗ, ಕಾರು, ಬಂಗಲೆ, ಹಣ ಎಲ್ಲರ ಕಣ್ಣಿಗೆ ಕಾಣಿಸ್ತವೆ. ಆದ್ರೆ ನೊಂದ ಮನಸ್ಸು, ಸತ್ತ ಮನಸ್ಸು ಯಾರಿಗೂ ಕೂಡ ಕಾಣಿಸೋದಿಲ್ಲ. ಅಂತಹ ಮನಸ್ಸುಗಳಿಗೆ ಕಷ್ಟಗಳು ಮತ್ತು ಸಾವು ಕಣ್ಣೆದುರು ಬಂದಾಗ ಭಯಪಡೋದಿಲ್ಲ. ಇದು ಅವರ ಪ್ರತಿಬಿಂಬವೇ ಇವರಿಗೆ ಕಲಿಸಿಕೊಟ್ಟಂಥ ಪಾಠ. ಹೀಗೆ ಬದುಕಿನಲ್ಲಿ ಹಲವಾರು ಹೆಜ್ಜೆಗಳನ್ನ ಇಟ್ಟು ಸಾಕಷ್ಟು ತಿಳಿದುಕೊಂಡವರು. ಎಲ್ಲ ಗೊತ್ತಿದ್ದವರಿಗೆ ಆಸೆ, ಸ್ವಾರ್ಥ, ನಂದು ನಿಂದು ಅನ್ನೋದು ಯಾವುದೂ ಇಲ್ಲ, ಎಲ್ಲ ವ್ಯರ್ಥ ಅನ್ನೋ ಸತ್ಯ ಚೆನ್ನಾಗೇ ಗೊತ್ತಿರುತ್ತೆ. ಹುಟ್ಟೋದು ನಮ್ಮ ತಪ್ಪಲ್ಲ. ಹುಟ್ಟಿದ ಮೇಲೆ ನಾ ಇಡುವ ಹೆಜ್ಜೆಗಳು ಹೇಗೆ ಇರುವುದು ಅಂತ ನಾವು ಸತ್ತಾಗ ಮಾತ್ರ ನಮಗೆ ಗೊತ್ತಾಗತ್ತೆ. ಮೌನ ದೇಶ ಮತ್ತು ರಾಜ್ಯ ಕಟ್ಟತ್ತೆ. ದೇವರ ಆಟ ಬಲ್ಲವರು ಯಾರು ಅಂತ ತಿಳಿದುಕೊಂಡವರು. ದೀಪ ಬೆಳಕು ಕೊಡುತ್ತದೆ. ಆ ಬೆಳಕಿನ ಸಹಾಯದಿಂದ ನಡೆದು ಹೋಗಿರುವ ಜನ ಸಾವಿರಾರು ಮಂದಿ ಇದ್ದಾರೆ. ಆದ್ರೆ ತನ್ನ ದೇಹವನ್ನ ಸುಟ್ಟು ಇತರರಿಗೆ ಬೆಳಕು ಕೊಡುವ ದೀಪ ಮಾತ್ರ ಯಾರಿಗೂ ಕೂಡ ಕಾಣಿಸೋದಿಲ್ಲ. ಇದಕ್ಕೆ ಹೇಳೋದು ವಿಧಿ ಆಟ ಬಲ್ಲವರು ಯಾರು ಅಂತ. ಮನೆಯಲ್ಲಿ ಬೀಸುವ ತಂಪಾದ ಗಾಳಿ ದೀಪವನ್ನ ಆರಿಸುತ್ತೆ. ಆ ಕತ್ತಲೆಯೇ ಸಾವು. ಕತ್ತಲೆಯಲ್ಲಿರುವ ಬದುಕನ್ನ ನೋಡಲು ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ಅದರಲ್ಲೂ ಕೂಡ ಬೆಂಕಿ ಪೊಟ್ಟಣದಿಂದ ದೀಪವನ್ನ ಹಚ್ಚುತ್ತಾರೆ. ಯಾಕೆ ಅಂತ ಗೊತ್ತಾಗ್ಲಿಲ್ಲ. ತಮ್ಮ ಸ್ವಾರ್ಥಕ್ಕಾಗಿ ಬೆಳಕನ್ನ ಮಾತ್ರ ಕೆಲವರು ಆಸೆ ಪಡ್ತಾರೆ. ಕತ್ತಲೆ ಇರುವ ಎಲ್ಲಾ ಸಮಯದಲ್ಲೂ ಬೆಳಕು ನಮಗೆ ಸಿಕ್ಕರೆ ಬೆಳಕಿನ ಮಹತ್ವ ಯಾರಿಗೂ ಕೂಡ ಗೊತ್ತಾಗ್ತಿರ್ಲಿಲ್ಲ. ಇದಕ್ಕೆ ಹೇಳೋದು ಬದುಕು ಜಟಕಾ ಬಂಡಿ. ಏನೇ ಮಾಡಿದ್ರೂ ನಮ್ಮ ನೆರಳೇ ನಮಗೆ ವೈರಿ ಅಲ್ವೇ? ಆಭರಣಗಳು ಮತ್ತು ಆಸೆಗಳು ನಮಗೆ ತುಂಬಾ ಇಷ್ಟ ಅಂತ ಅನಿಸುತ್ತೆ. ಆಸೆಯಿಂದ, ಸ್ವಾರ್ಥದಿಂದ ಎಲ್ಲವನ್ನ ಪಡೆದುಕೊಳ್ಳಬಹುದು ನಿಜ. ಆದ್ರೆ ಸಾವನ್ನ ಪಡೆದುಕೊಳ್ಳಲು ಹಣ, ಚಿನ್ನಾಭರಣ ಆಸೆಯಿಂದ ಸಾಧ್ಯವೇ ಇಲ್ಲ. ಅದೇ ರೀತಿ ಹಣ ಚಿನ್ನವನ್ನ ಕೊಟ್ಟು ಮತ್ತೆ ಬದುಕಿ ಬರಲು ಕೂಡ ಎಂದಿಗೂ ಸಾಧ್ಯವಿಲ್ಲ. ಈ ಸತ್ಯವನ್ನ ತಿಳಿದುಕೊಂಡವನು ಮತ್ತೆ ಯಾರ ಮನಸ್ಸನ್ನು ಘಾಸಿಗೊಳಿಸೋದಿಲ್ಲ. ಇವರ ಬದುಕಿನಲ್ಲಿ ಮತ್ತೊಬ್ಬರ ನೋವಿಗೆ ಮುಲಾಮ್ ಆಗಿದ್ದಾರೆಯೇ ಹೊರತು ನೋವನ್ನ ಹೆಚ್ಚು ಮಾಡುವಂಥ ವ್ಯಕ್ತಿಯಾಗ್ಲಿಲ್ಲ. ಅಥವಾ ನೋವನ್ನ ಹೆಚ್ಚು ಮಾಡುವಂಥ ಕೆಲಸವನ್ನು ಕೂಡ ಇವರು ಎಂದಿಗೂ ಮಾಡಿಲ್ಲ. ಈ ಮಾತನ್ನ ಅವರು ನನಗೆ ಹೇಳಿಕೊಂಡಿಲ್ಲ ಮತ್ತು ಹೇಳಿಯೂ ಕೊಟ್ಟಿಲ್ಲ. ಅವರ ಜೀವನದ ದೀಪದ ಕತ್ತಲ ಬದುಕನ್ನ ಖುದ್ದಾಗಿ ನಾನು ತಿಳಿದುಕೊಂಡವನು, ಜನರಿಂದ ಕೇಳಿಪಟ್ಟವನು. ಇವರ ಬದುಕಿನ ದಾರಿ ಹೀಗೆ ಅಂತ ಹೇಳಿಕೊಟ್ಟವರು ತುಂಬಾ ಜನ ಇದ್ದಾರೆ. ಆ ಮಾತನ್ನ ನಾನು ನಿಮಗೆ ತಿಳಿಸಿಕೊಡುತ್ತಿದ್ದೇನೆ. ಬದುಕಿದರೆ ಇವರಂತೆ ನಿಸ್ವಾರ್ಥದಿಂದ ಬದುಕೋಣ.
ಈ ಮಾತನ್ನ ಹೇಳಲು ನಾನು ಇಷ್ಟಪಡ್ತೇನೆ. ಇವರ ಆದರ್ಶದ ಬದುಕಿನ ದಾರಿ ಇವತ್ತಿನ ಯುವಕರಿಗೆ ಪಾಠ ಆಗಲಿ ಅನ್ನೋದು ನಮ್ಮ ಉದ್ದೇಶ. ಮತ್ತಷ್ಟು ಸುದ್ದಿಯನ್ನ ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡಿ.
ಯಾರು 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 ಯಾರಿಗಾಗಿ ಇಲ್ಲ ಯಾರು, ನೂರು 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 ಬದುಕೋ ದಾರಿ ನೂರು ನೂರು, ಬೆಳೆಯೋನೆಂದು ಸೋಲೋದಿಲ್ಲ, ಕಲಿತೋನೆಂದು ಬಾಗೋದಿಲ್ಲ, ತುಳಿಯೋನೆಂದು ಉಳಿಯೋದಿಲ್ಲ, ಯಾರನ್ಯಾರು ಬೆಳೆಸೋದಿಲ್ಲ, ಎಲ್ಲ ಗೊತ್ತು ಅನ್ನೋರಿಲ್ಲ, ಯಾರು ಇಲ್ಲಿ ಮೊದಲೇನಲ್ಲ, ಭೂಮಿ ಮೇಲೆ ದೇವರು ಮೊದಲ, ದೇವರಿಗಿಂತ ನಾವೇ ಮೊದಲ. ಯಾರು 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 ಯಾರಿಗಾಗಿ ಯಾರು ಯಾರಿಗಿಲ್ಲ ಯಾರು, ಗುರುವೇ ಇಲ್ಲದೆ ಕಲಿತೋರುಂಟು, ನಂಟೆ ಇಲ್ಲದೆ ಬದುಕೋರುಂಟು. ಯಾರು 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 ಯಾರಿಗಾಗಿ ಅಲ್ಲ ಯಾರು, ಯಾರಿಗಾಗಿ ಇಲ್ಲ ಯಾರು, ಯಾರು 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 ಯಾರು.